ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ಶ್ರುತಿ. ಇಂದು ನಾವು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಬಗ್ಗೆ ತಿಳಿಯೋಣ. Electric rice cooker ಅಂದರೆ ವಿದ್ಯುತ್ ಬಳಸಿ ಅಕ್ಕಿಯನ್ನು ಸುಲಭವಾಗಿ ಬೇಯಿಸುವ ಸಾಧನ. ಇಂದಿನ ಆಧುನಿಕ ಜೀವನದಲ್ಲಿ ಇದು ಪ್ರತಿಯೊಂದು ಮನೆಯಲ್ಲೂ ಸಾಮಾನ್ಯವಾಗಿ ಬಳಸಲಾಗುತ್ತಿರುವ ಅತ್ಯಂತ ಉಪಯುಕ್ತ ಸಾಧನವಾಗಿದೆ. ಸಮಯದ ಕೊರತೆ ಇರುವ ಜನರಿಗೆ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಬಹಳ ಸಹಾಯಕವಾಗಿದೆ. ಜೀವನವು ಹೆಚ್ಚು ಕಾರ್ಯನಿರತವಾಗಿರುವುದರಿಂದ ಮತ್ತು ಅಡುಗೆ ಮಾಡಲು ಸಮಯ ಕಡಿಮೆ ಇರುವುದರಿಂದ ಅಡುಗೆ ಮನೆಯಲ್ಲಿ ಪ್ರಕ್ರಿಯೆಗಳನ್ನು ವೇಗಗೊಳಿಸಲು ಸಹಾಯ ಮಾಡುವ ಉಪಕರಣಗಳು ಎಲ್ಲರ ಹೊಸ ನೆಚ್ಚಿನವು. ಅನೇಕ ಅಡುಗೆ ಮನೆ ಕೌಂಟರ್ಗಳಲ್ಲಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿರುವ ಒಂದು ಉಪಕರಣವೆಂದರೆ ಸಾಧಾರಣ ರೈಸ್ ಕುಕ್ಕರ್. ಜನರು ಆರಂಭದಲ್ಲಿ ಇದನ್ನು ತುಂಬಾ ವಿಶೇಷವಾದ ಗ್ಯಾಜೆಟ್ ಎಂದು ನೋಡುತ್ತಿದ್ದರು. ಈಗ ಅದನ್ನು ಮೂಲಭೂತ ಅಡುಗೆ ಮನೆ ಕ್ಲಾಸಿಕ್ ಎಂದು ಕರೆಯಲಾಗುತ್ತದೆ. ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನಲ್ಲಿ ಒಳಗಿನ ಪಾತ್ರೆ, ಹೀಟಿಂಗ್ ಎಲಿಮೆಂಟ್, ಥರ್ಮೋಸ್ಟಾಟ್ ಮತ್ತು ಹೊರಗಿನ ಕವರ್ ಎಂಬ ಪ್ರಮುಖ ಭಾಗಗಳಿವೆ. ಅಕ್ಕಿ ಮತ್ತು ನೀರನ್ನು ಒಳಗಿನ ಪಾತ್ರೆಯಲ್ಲಿ ಹಾಕಿ ಕುಕ್ಕರ್ ಅನ್ನು ವಿದ್ಯುತ್ ಸಂಪರ್ಕಕ್ಕೆ ಜೋಡಿಸಿದಾಗ ಹೀಟಿಂಗ್ ಎಲಿಮೆಂಟ್ ನೀರನ್ನು ಬಿಸಿ ಮಾಡಿ ಅಕ್ಕಿಯನ್ನು ಬೇಯಿಸುತ್ತದೆ. ಅಕ್ಕಿ ಸಂಪೂರ್ಣವಾಗಿ ಬೇಯಿದ ನಂತರ ಕುಕ್ಕರ್ ಸ್ವಯಂಚಾಲಿತವಾಗಿ ಕುಕ್ ಸ್ಥಿತಿಯಿಂದ ವಾರ್ಮ್ ಸ್ಥಿತಿಗೆ ಬದಲಾಗುತ್ತದೆ. ಇದರಿಂದ ಅಕ್ಕಿ ಸುಡದೆ ಚೆನ್ನಾಗಿ ಬೇಯುತ್ತದೆ ಮತ್ತು ಬಿಸಿಯಾಗಿಯೇ ಉಳಿಯುತ್ತದೆ. ಇದು ಅನ್ನವನ್ನು ಪರಿಪೂರ್ಣವಾಗಿ ಉದುರು ಉದುರಾಗಿ ಬೇಯಿಸುತ್ತದೆ. ನೀರನ್ನು ಅಳೆಯುವ ತಲೆನೋವನ್ನು ನಿವಾರಿಸುತ್ತದೆ, ಸಮಯವನ್ನು ಉಳಿಸುತ್ತದೆ. ಇವುಗಳು ಬಹಳ ಸುಲಭ ಮತ್ತು ಸುರಕ್ಷಿತವಾಗಿವೆ ಮತ್ತು ಕೆಲವು ಮಾದರಿಗಳಲ್ಲಿ ಇದರ ಖಾದ್ಯವನ್ನು ಬೇಯಿಸಲು ಸಹಕಾರಿ. ಅನ್ನವನ್ನು ಬೇಯಿಸುವುದರ ಜೊತೆಗೆ ನೀವು ವಿವಿಧ ಆಹಾರ ಪದಾರ್ಥಗಳನ್ನು ಆವಿಯಲ್ಲಿ ಬೇಯಿಸಲು ಅಥವಾ ಕುದಿಸಲು ರೈಸ್ ಕುಕ್ಕರ್ ಅನ್ನು ಬಳಸಬಹುದು. ಅನೇಕ ಮಾದರಿಗಳಲ್ಲಿ ಸೇರಿಸಲಾದ ಸ್ಟಿಮ್ಮಿಂಗ್ ಬುಟ್ಟಿ ಅಥವಾ ಟ್ರೇ ನಿಮ್ಮ ಅನ್ನವನ್ನು ಕೆಳಗೆ ಬೇಯಿಸುವಾಗ ತರಕಾರಿಗಳನ್ನು ಸಲೀಸಾಗಿ ತಯಾರಿಸಲು ನಿಮಗೆ ಅನುಮತಿಸುತ್ತದೆ. ಇದು ಸ್ವಯಂಚಾಲಿತವಾಗಿ ಕೆಲಸ ಮಾಡುವುದರಿಂದ ನಿಮ್ಮ ಸಮಯ ಮತ್ತು ಶ್ರಮವನ್ನು ಉಳಿಸುತ್ತದೆ. ಗ್ಯಾಸಿನ ಅಗತ್ಯವಿಲ್ಲದ ಕಾರಣ ಇದು ಸುರಕ್ಷಿತವೂ ಆಗಿದೆ. ಕೂಲ್ ಟಚ್ ಹ್ಯಾಂಡಲ್ಗಳು ಸುಟ್ಟ ಗಾಯಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ ಮತ್ತು ವಿದ್ಯುತ್ ದಕ್ಷತೆಯು ಉತ್ತಮವಾಗಿರುತ್ತದೆ. ಡ್ಯೂಯಲ್ ಕುಕ್ಕಿಂಗ್ ಮೋಡ್ನಂತಹ ವಿಶಿಷ್ಟಗಳು ಅನ್ನದ ಪ್ರತಿ ಧಾನ್ಯವು ಸಂಪೂರ್ಣವಾಗಿ ಬೇಯುವುದನ್ನು ಖಚಿತಪಡಿಸುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಆಧುನಿಕ ಜೀವನ ಶೈಲಿಗೆ ಹೊಂದಿಕೊಂಡ ಅತ್ಯಂತ ಉಪಯುಕ್ತ ಗೃಹೋಪಯೋಗಿ ಸಾಧನವಾಗಿದೆ. ಇದು ಅಡುಗೆ ಕೆಲಸವನ್ನು ಸುಲಭಗೊಳಿಸಿ ಸಮಯ ಉಳಿಸುವ ಮೂಲಕ ಮಾನವನ ದಿನನಿತ್ಯದ ಜೀವನಕ್ಕೆ ಸಹಾಯ ಮಾಡುತ್ತದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.